ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ RJ biker kannadiga. ನಾವು ಇವತ್ತು ಹೋಗ್ತಾ ಇರೋದು ಬಂದು ನಮ್ಮೂರಿಂದ ಕರೆಕ್ಟಾಗಿ 6 ಕಿಲೋಮೀಟ್ರ್ ಏನೋ ಇದೆ. ಕುಂಭಮೇಳದಲ್ಲಿ ಹೇಳಿದ್ರಲ್ಲ ನಾಗಸಾಧುಗಳು, Heggere ಶಿವನ ದೇವಸ್ಥಾನ ಅಂತ, ಆ ದೇವಸ್ಥಾನಕ್ಕೆ ನಾವು ಹೋಗ್ತಾಯಿದ್ದೀವಿ. ಕರೆಕ್ಟಾಗಿ ನಮ್ಮೂರಿಂದ 6 ಕಿಲೋಮೀಟ್ರ್ ಇದೆ. ನಾನು ಆ ದೇವಸ್ಥಾನಕ್ಕೆ ಬೆಂಗಳೂರಿಂದ ಬರ್ತಾ ಮತ್ತು ಊರಿಂದ ಹೋಗ್ತಾ ಪ್ರತಿದಿನ ನೋಡ್ತಾ ಇದ್ದೆ ಆ ದೇವಸ್ಥಾನನ. ಒಂದು ದಿವಸ ನಾಗಸಾಧುಗಳು ಹೇಳಿದ್ದು ಕೇಳಿಸ್ಕೊಂಡು, ಇದು ನಮ್ಮೂರ ಹತ್ರನೇ ಇರೋದಲ್ವ ದೇವಸ್ಥಾನ ಅಂತ ಅಂದ್ಕೊಂಡು ಇವತ್ತು ನಾನು ಅಲ್ಲಿಗೆ ಹೋಗ್ತಾಯಿದ್ದೀನಿ. ಬನ್ನಿ ಆ ದೇವಸ್ಥಾನ ನೋಡೋಣ ಹೆಂಗಿದೆ ಅಂತ. ನಾನು ಆಚೆಯಿಂದ ನೋಡಿದ್ದೀನಿ, ಒಳಗಡೆ ಒಂದು ಸತಿನೂ ಹೋಗಿಲ್ಲ. ಟಿವಿಲೆಲ್ಲ ನೋಡಿ ಆಮೇಲೆ ಗೊತ್ತಾಯಿತು ಇದು ನಮ್ಮೂರ ಹತ್ರ ಇರೋ ದೇವಸ್ಥಾನ ಅಂತ. ಕರೆಕ್ಟಾಗಿ ನಮ್ಮೂರಿಂದ ಕರೆಕ್ಟಾಗಿ ಒಂದು 6 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬೆಂಗಳೂರಿಂದ ಬರ್ತಾ ಹಂಗೆ Heggere ಸಿಗುತ್ತೆ, ಹಂಗಿಂದಾನೇ ರೈಟ್ಗೆ ಹೋದರೆ ಆ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಊರಿಂದ ಹೋಗ್ತಾ ನಮ್ಮೂರಿಂದ ಒಂದೆರಡು ಊರು ಸಿಕ್ಕಾದ್ಮೇಲೆ ಆ ಊರು ಸಿಗತ್ತೆ Heggere ಅಂತ. ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, shirampura, Heggere. ಅದು ಗ್ರಾಮ ಪಂಚಾಯತಿ ಬರುತ್ತೆ, Heggere ಗ್ರಾಮ ಪಂಚಾಯತಿ. ಅಲ್ಲಿಂದ ಒಳಗಡೆ ಈ ಕಡೆ ಕಾರ್ನರ್ಗೆ ಇರೋದು ದೇವಸ್ಥಾನ, ಅದು ಮೂಲೆಯಲ್ಲಿ. ನಾವಿವಾಗ ಹೋಗ್ತಾ ಇರೋದು ಓಬಳಾಪುರ ಅಂತ ಒಂದು ಊರು ಸಿಗುತ್ತೆ, ಅದರಿಂದ ಮುಂದಕ್ಕೆ ಆ ಊರ ಮೇಲಿಂದ ಹೋಗ್ತಾ ಇದ್ದೀವಿ. ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ, ಆ ದೇವಸ್ಥಾನ ಹೆಂಗಿತ್ತು, ಹೆಂಗಿದೆ, ಏನು ಎತ್ತ ಅಂತ. ಒಳಗಡೆ ಹೋಗಿ ನೋಡೋಣ ಹೆಂಗಿದೆ ಅಂತ, ಫುಲ್ ವೀಡಿಯೋನ ಮಾಡೋಣ, ನನ್ನ ಚಾನಲಲ್ಲಿ ಹಾಕ್ತೀನಿ ನೋಡಿ. ಇದೇ ರೀತಿ ಇನ್ನೂ ತುಂಬ ನಮ್ಮೂರಲ್ಲಿ ಪ್ಲೇಸಸ್ ಇದೆ, ಆ ಪ್ಲೇಸಸ್ಗೂ ವಿಸಿಟ್ ಮಾಡ್ತೀನಿ. ಇನ್ನೂ ಗುಪ್ತವಾಗಿರೋ ದೇವಸ್ಥಾನಗಳು ಇದ್ದಾವೆ ನಮ್ಮೂರ ಸುತ್ತಮುತ್ತ, ತುಂಬ ಚೆನ್ನಾಗಿ. ಅದ್ರ ಹಿಸ್ಟ್ರಿ ತುಂಬ, ಅದ್ರ ಇತಿಹಾಸ ಹಿನ್ನೆಲೆ ಎಲ್ಲ ತುಂಬ ದೊಡ್ಡದಾಗಿದೆ. ತಿಳ್ಕೊಳ್ಳೋಣ ಅದ್ರ ಬಗ್ಗೆ ನಾವು. ಈಗ ಈ ದೇವಸ್ಥಾನಕ್ಕೆ ಹೋಗಿ ತಿಳ್ಕೊಳ್ಳೋಣ, ನೋಡೋಣ ಹೆಂಗಿದೆ ಅಂತ. ಬನ್ನಿ.
ಈ ಊರು ಬಂದು ಓಬಳಾಪುರ. ನಿನ್ನೆ ಇಲ್ಲೂ ಜಾತ್ರೆ ನಡೀತಾ ಇತ್ತು, ಇಲ್ಲೂ ಜಾತ್ರೆ ನಡೀತಾ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾಗಸಾಧುಗಳು ಹೇಳಿರೋದು, ಹಾಲು ತೊಗೊಂಡೋಗಿ ಹಾಲು ಹಾಕಿ, ಹಾಲು ಹಾಕ್ಕೊಂಡು ಏನು ಬೇಕಾದ್ರೂ ಬೇಡ್ಕೊಳ್ಳಿ ನೆರವೇರುತ್ತೆ ಅಂತ ಹೇಳಿದ್ದಾರೆ. ಅದೊಂದು ಮಾತು. ಅದಕ್ಕೇ ಯಾರಾದರೂ ಬರೋರಿದ್ದರೆ, ಏನಾದ್ರು ಬೇಡ್ಕೊಳ್ಳೋರಿದ್ದರೆ ಹಾಲು ತಂದುಬಿಟ್ಟು ಹಾಕಿ ಶಿವನ ಮೇಲೆ, ಲಿಂಗದ ಮೇಲೆ ಏನು ಏನು ಮನಸ್ಸಲ್ಲಿ ಬೇಡ್ಕೊತೀರೋ ಬೇಡ್ಕೋಬೋದು, ನೆರವೇರುತ್ತಂತೆ. ಅದ್ರ ಬಗ್ಗೆ ಇನ್ನೊಂದು ಏನಂದರೆ, ಆ ದೇವಸ್ಥಾನಕ್ಕೆ 3 ವರ್ಷದಿಂದ ಅವರು ಬಂದು ರಾತ್ರಿ ಹೊತ್ತು ಅಭಿಷೇಕ ಮಾಡ್ತಾಯಿದ್ರಂತೆ, ಯಾರಿಗೂ ಗೊತ್ತಿಲ್ಲದಿರೋ ಥರ. ಆ ಅಭಿಷೇಕಕ್ಕೆ ನೀರು ತರ್ತಾ ಇದ್ದಿದ್ದು ಬಂದು ನಮ್ಮೂರಿಂದಾನೆ. ನಮ್ಮೂರು, ನಾನು ರೀಸೆಂಟ್ ವೀಡಿಯೋ ಜಾತ್ರೆದು ಹಾಕಿದ್ನಲ್ಲ, ಆ ಜಾತ್ರೆ ಹತ್ರ ಗಂಗಸ್ಥಾನ ಇದೆ, ಪುಣ್ಯಕ್ಷೇತ್ರ. ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಬೇಕು. ಅದು ಎಲ್ಲಿಂದ ನೀರು ಬರುತ್ತೆ, ಎಲ್ಲಿಂದ ಏನು ಅಂತಲೂ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಆ ಥರ ಇದೆ ಅದೇ ಪ್ಲೇಸು. ಅಲ್ಲಿಂದ ನೀರು ತಂದು ಇಲ್ಲಿಗೆ ಅಭಿಷೇಕಕ್ಕೆ ಬಳಸ್ತಾ ಇದ್ರಂತೆ ಅವರು ನಾಗಸಾಧುಗಳು, ಆ ಶಿವನ ಅಭಿಷೇಕಕ್ಕೆ. ಅದು ಗೊತ್ತಾಗಿರೋದು ಒಬ್ರಿಗೇನೆ, ಆ ಊರವ್ರೊಬ್ರಿಗೇನೆ ಗೊತ್ತಾಗಿರೋದು. ಆಮೇಲೆ ಈಗ ಅವ್ರು ಹೇಳಿದ್ಮೇಲೆ ಕುಂಭಮೇಳದಲ್ಲಿ ಪ್ರೆಸ್ ಮೀಟ್ ಕರೆದಾಗ ಅವ್ರು ಹೇಳಿದ ಮೇಲೇ ಗೊತ್ತಾಗಿದ್ದು ತುಂಬ. ಈ ಕಡೆ ಎಲ್ಲ ವಿಶೇಷ ದೇವಸ್ಥಾನಗಳ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿದ್ದು ಅವರು ಈಗ ರೀಸೆಂಟಾಗಿ. ಫಸ್ಟ್ ಅದಕ್ಕಿಂತ ಮುಂಚೆ ಅಲ್ಲಿ ಯಾರು ದೇವಸ್ಥಾನದ ಹತ್ರ ಎಲ್ಲ ಫುಲ್ಲು ಗಿಡ ಗಂಟೆ ಎಲ್ಲ ಬಳ್ಕೊಂಬಿಟ್ಟಿತ್ತು, ಯಾರೂ ಒಳಗೂ ಹೋಗ್ತಾ ಇರಲಿಲ್ಲ, ಯಾರೂ ತಿರುಗೂ ನೋಡ್ತಾ ಇರಲಿಲ್ಲ ಆ ದೇವಸ್ಥಾನನ. ಆದರೆ ವರ್ಷಕ್ಕೊಂದ್ಸತಿ ಏನೋ ಅಭಿಷೇಕ ಮಾಡ್ತಾಯಿದ್ರಂತೆ ನೈಟ್ ಹೊತ್ತು, ರಾತ್ರಿ ಹೊತ್ತು ಅವ್ರು ಬಂದು. ಅದು ಈಗ ಅವ್ರು ಹೇಳಿದ್ಮೇಲೆ ತುಂಬ ಫೇಮಸ್ ಆಗಿಬಿಟ್ಟಿದೆ ದೇವಸ್ಥಾನ ಅದು. ಯಾವಾಗಲೂ ಎನಿ ಟೈಮ್ ಜನ ಇದ್ದೇ ಇರ್ತಾರೆ. ನಿನ್ನೆ ನಾನು ಈ ಕಡೆ ರೂಟಲ್ಲಿ ಬರಬೇಕಾದ್ರೂ ತುಂಬ ಜನ ಇದ್ದರು, ಆದರೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಅಂತಲೇ ಇವತ್ತು ಟೈಮ್ ಮಾಡ್ಕೊಂಡು ನಾನು ಹೋಗ್ತಾ ಇರೋದು. ನಮ್ಮೂರ ಹತ್ರ ಇದೆ ಅಲ್ವಾ, ಅದಕ್ಕೇ ನಿಮಗೂ ಸ್ವಲ್ಪ ತೋರ್ಸೋಣ ಪ್ಲೇಸ್ನ ಅಂತ, ಹೆಂಗಿದೆ ಏನು ಅಂತ. ಯಾಕಂದರೆ ಬರೀ ನಾವು ಒಬ್ಬರೇ ನೋಡಬಾರ್ದು, ಎಲ್ಲ TV press ಮೀಟಲ್ಲೆಲ್ಲ ಹೇಳಿದ್ದಾರೆ, ತೋರಿಸಿದ್ದಾರೆ. ನಾವು ಒಂದು ಸ್ವಲ್ಪ ಇಲ್ಲೇ ಹುಟ್ಟು ಬೆಳೆದಿರೋರಲ್ವಾ, ಸ್ವಲ್ಪ ನೋಡೋಣ ಅಂತ. ನೋಡಿ, ಇದೇ ದೇವಸ್ಥಾನ. ಇದೇ ದೇವಸ್ಥಾನ.
ನೋಡಿ, ಬ್ಯಾನರಲ್ಲಿ ಬಂದಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಶ್ರೀ ಕ್ಷೇತ್ರ Heggere ನವನಾಥ ಶ್ರೀ ಸಿದ್ಧ ಭೈರವ ಅಘೋರಿ ಗುರುಗಳು ನಾಗಸಾಧು 19ನೇ ತಾರೀಕು ಹೋದ ತಿಂಗಳಲ್ಲೇ ಬಂದು ಹೋಗ್ಬಿಟ್ಟಿದ್ದಾರೆ.
ಹೇಗಿದೆ ಅಂತ ಹೇಳಿದ್ರೆ, ಉಜ್ಜಯಿನಿ ಮಹಾಕಾಳೇಶ್ವರನ್ ನೋಡೋದು ಬೇರೆ ಅಲ್ಲ, ಆ ಸ್ಥಳವನ್ನ ನೋಡೋದು ಬೇರೆ ಅಲ್ಲ. ಆ ಸ್ಥಳದಲ್ಲೇ ನಮಗೆ ಪ್ರತ್ಯಕ್ಷ ಆಗಿದ್ದು, ಆ ಸ್ಥಳದಲ್ಲೇ ನಾವು ಶಿವನನ್ನ ಕಂಡದ್ದು. ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಹೋಗಿ ಪೂಜೆ ಮಾಡುವಂಥದ್ದು. ಆದ್ರೆ ಈಗ ಪರಿಚಿತ ಆಗೋಯ್ತು. ಒಂದು ರಾತ್ರಿ ಒಬ್ಬ ಹುಡುಗ ನಮ್ಗೆ ಕಾಯ್ಕೊಂಡು ಕೂತಿರ್ತಾನೆ, ಯಾರೋ ಬಂದು ಪೂಜೆ ಮಾಡೋಗ್ತಾರೆ, ಯಾರೋ ಒಂದು 3 ವರ್ಷ ಯಾರಿಗೂ ಗೊತ್ತಿರ್ಲಿಲ್ಲ. ಆ ಒಂದು ಗ್ರಾಮ ಹೊಸದುರ್ಗದ ಬಳಿ ಇದೆ, ಹುಳಿಯಾರು ಹೊಸದುರ್ಗದ ಬಳಿ Heggere ಅಂತ ಬರುತ್ತೆ. ಅಂತ ಒಂದು ಊರು, ಅಂತ ಶಿವ ಅಂತ ಹೇಳಿ ಚೋಳರ ಕಾಲದಲ್ಲಿ ಕಟ್ಟೋಗಿರ್ತಕ್ಕಂಥ ಶಿವಾಲಯ ಅದು. ಇವತ್ತು ಯಾವ ಜಾತಿ ಧರ್ಮ ಇಲ್ಲ ಆ ಶಿವಾಲಯ. ಇಡೀ ಕಾಶಿ ಒಳಗಡೆ ಯಾವುದೇ ಒಂದು.
ಈ ದೇವಸ್ಥಾನ ಎಲ್ಲ ಗಿಡ ಬೆಳ್ಕೊಬಿಟ್ಟಿದೆ ಇದು.
ಹೌದಾ?
ನಾನು ಹಿಂಗೆ ಹೋಗ್ಬೇಕಾದ್ರೆ ಹಿಂಗೆ ಡೈಲಿ.
ಅಲ್ಲ, ಅಲ್ಲಿ ನೋಡು ಒಳಗಡೆ ಅಲ್ಲಿಂದಲೇ ಹತ್ಬಿಟ್ಟವ್ರೆ.
ಹ್ಞೂ.
ಲಿಂಗ
ಲಿಂಗದೊಳಗೆ ಏನೂ ಇಲ್ಲ, ಏನೂ ಇಲ್ಲ,
वैसा वैसा
ಇರೋದೇ ಇಲ್ಲ ಇದು.
ಏನೋ ಶಾಸನ ಇದು, ತುಂಬ ಹಳೇದು.
ಹ್ಮ್.
ಕನ್ನಡದಲ್ಲೇ ಬರೆದವ್ರೆ, ಅದರ ಅರ್ಥ ಆಗಲ್ಲ. ಹಳೆಗನ್ನಡ ಅನಿಸುತ್ತೆ ಇದು.
ನೀವು ಇದೇ ಊರಾ?
ನಮ್ಮದು ತಾಂಡ್ಗ. ಅಲ್ಲಿ ನಾನು ನಿಜ ಸ್ಥಳದಾಗಿರೋದು ಯಾವಾಗಲೂ. ಅಲ್ಲಿ ಹಿಂಗೆ ಈಶ್ವರಪ್ಪ ಐತಿ ಇದ್ರೂ ಈ ಥರ ಇಲ್ಲ. ಅದನ್ನು ಹೇಳ್ತೀನಿ ಕೇಳ್ರಿ, ಈ ಥರ ಇಲ್ಲ. ಇಲ್ಲಿ ಎಲ್ಲದೂ ಕಾಣ್ತಾ ಐತಿ ನಮ್ಮ ಕಣ್ಣಿಗೆ. ಪ್ರತಿಯೊಂದು ಜನ ನೋಡ್ತಾ ಇದ್ದೀರ. ಆದ್ದರಿಂದ ಅಂಜಿಕೊಂಡು ಒಳಿಕೊಂಡು ಸ್ಥಾನಮಾನದಿಂದ ಇದು ಮಾಡಬೇಕು.
ಹೌದು.
काली दिवा तिरुपति में काली दिवा फोटो फोटो पिंकने बने ओरिजिनल फोटो।
ಖಾಲಿ ದಿಯಾ.
ಅಂದರೆ ದೇವ್ರದ್ದು ವೀಡಿಯೋ ಮಾಡಬಾರ್ದು ಅಂತನಾ?
ಜಾಸ್ತಿ ಮಾಡಬೇಡ,
जास्ती मार।
ಜಾಸ್ತಿ ಮಾಡಬೇಡ, ಒಂದ್ಸಲ ಅಷ್ಟೆ.
ಒಂದೇ ಸಮಕ್ಕೆ ಇದು ಮಕ್ತಿಗ್ದಂಗೆ ಆಗತ್ತೆ ಕಣಪ್ಪ. ಸ್ವಾಮಿ ಕಾಣ್ತಾ ಇದ್ದ ನಿಮ್ಮ ಎಲ್ಲರ ಕಣ್ಣಿಗೂ. ಒಂದೇ ಮೀಡಿಯಮು.
ऐसा आसपास में ऐसा डिजाइन का देवर काम भी नहीं है।
ये कौन चोर
हाँ।
ಚೋಳರು.
ಹಿಂದಕ್ನಾರು ಕಟ್ಟಿರೋದು ಇದು. ಈಗ ಹಿಂದೆ ಏನು ನಡೀತಿತ್ತೋ ಅದು ನಡ್ಕೊಂಡ್ರೆ ಮಾತ್ರ ಈಗ ಜನಕ್ಕೆ ಯಾವುದು ತೊಂದರೆ ಇರಲ್ಲ.
ಹಾಂ, ಹಳದು. ಹ್ಞೂ
ಇಲ್ಲ ನಾವು ಮೀರ್ತೀವಿ ಅಂದ್ರೆ ಅವ್ರು ಅನುಭವಿಸ್ಕೋಬೇಕು ಅಷ್ಟೇ ನಾನು ಹೇಳೋದು.
ಯಾವ ಥರ ಕಾಣ್ತ ಸೇಮ್ ಅದೇ ಥರ.
ಸೇಮ್ ಅದೇ ಥರನೇ.
ಅದೇ. ಇದು ಕಾಶಿಗಿರೋ ದೇವರು ಅಂತ ಹೇಳ್ತಿದಾರಪ್ಪ. ಕಾಶಿಗಿರೋ ವಿಶ್ವನಾಥ್ ಇಲ್ಲಿದ್ದಾನೆ.
ಇಲ್ಲೇ ಎಲ್ಲದು ಪ್ರತಿಯೊಂದು ಇಲ್ಲೇ ಐತಿ, ಎಲ್ಲರಿಗೂ ಕಾಣ್ತಾ ಐತೆ.
अक्का आजू बाजू ये शक्ति देवता है ना, ये चौड़म्मा केम्पना सब भी आपका संचार करने जाते थे।
हाँ हाँ,
ಇದೆಲ್ಲ ಪ್ರತ್ಯಕ್ಷ
ಓಕೆ.
हूँ आते जा आपको जाती का
ಐತೆ ಅಂತಾರ.
ಹ್ಞೂ.
सब भी आपको ये करने जाती का
ಈ ಕಾಣ್ತಿದ್ಯಾ?
ಅಕ್ಕಪಕ್ಕ ಊರು ದೇವ್ರುಗಳೆಲ್ಲ ಇಲ್ಲಿ ಬಂದು ಹೋಗ್ತಾವಾ?
ಬಂದು ಹೋಗ್ತಾವೆ, ಇನ್ನು ಬರ್ತಾವ.
वो बोले सब
ಇನ್ನು ಇಷ್ಟು ತನಕ ಬಂದಿರ್ಲ್ವ ಹೆಂಗ ಗೊತ್ತಿಲ್ಲ.
ಇದು ತಿಂಗಳಿಂದ ಅದು ಏನಾಯ್ತಂತ ಗೊತ್ತಾ?
ನಾನು
ಹ್ಞೂ
ಡೈಲಿ ಒಬ್ಬ 1000 ರೂಪಾಯಿದೊತ್ತು ಪೂಜೆ ಮಾಡೋಣಂತೆ, ಯಾರಿಗೂ
ಇವಾಗ 15 ದಿನದಲ್ಲ ಕಾಡ್ತಿತ್ತು ನನಗೆ,
ಹ್ಞೂ
ಕಂಡಿಲ್ವಂತೆ.
ಹೋಗ್ಬೇಕು ಹೋಗ್ಬೇಕು ಅಂತ.
ಅವತ್ತಿದೇನು ಇಲ್ಲಿ ಘಮ ಘಮ ಅನ್ನೋ ಸ್ಮೆಲ್ ಬರುತ್ತೆ ಅಂತ ಬಂದು ಇದು ಮಾಡಿದಾಗ, ನಾನು ಹಿಂಗೆ ಪೂಜೆ ಮಾಡ್ತಿದ್ದೀನಿ, ಇವತ್ತೇ ನಿಮಗೆ ಕಂಡಿದ್ದು ಅಂತ.
ಹಿಂಗಾದ್ಮೇಲೆ ನಾನು ಇವತ್ತು
ಹ್ಮ್
ಅವತ್ತು ಕಂಡಿದ್ಕೆ ಅವತ್ತಿಂದ ಪೂಜೆ ನಡೀತಿತ್ತು.
ನಡೀತಾ ಐತಿ. ಮುಂದೆ ಜಾಸ್ತಿ ಪೂಜೆ ಇಲ್ಲ,
ಹ್ಞೂ
ಅವತ್ತು ಅವರು ಕಾಣ್ದಂಗೆ ಪೂಜೆ ಮಾಡಾರಂತೆ.
ಯಾವಾಗ ಒಂದು ಟೈಮ್ ಮಾಡೋದು.
ಹ್ಮ್.
ಅವತ್ತು ಹೇಳಿರು,
ಅವ್ರಿಗೆ 3 ವರ್ಷದಿಂದಲೂ ಪ್ರಯತ್ನ ಮಾಡಿದ್ದಾರೆ,
ಅವರಿಗೆ ಗೊತ್ತಿತ್ತು ಸತ್ಯ.
ಯಾರ್ಯಾರಿಗೂ ಗೊತ್ತಿರ್ಲಿಲ್ವಂತಿದು.
ಯಾರಿಗೂ ಗೊತ್ತಿಲ್ದಂಗೆ ಅವ್ರು ಯಾವಾಗ ಬಂದು ಯಾವಾಗಲ ಹೋಗ್ಬಿಡಾರಂತೆ.
ನೈಟು ಪೂಜೆ ಮಾಡ್ಯಾರಂತೆ, ನೈಟು. ಒಂದ್ ದಿವಸ ಅದು ಯಾರ ಘಮ ಘಮ ಅನ್ನೋ ಸ್ಮೆಲ್ ಬರ್ತಿತ್ತಲ್ಲ, ಇಲ್ಲಿ ಯಾರು ಇಲ್ವಲ್ಲ ಅಂದು ಬಂದು ಇಲ್ಲಿ ಕಂಡ್ರಂತೆ.
ಇಲ್ಲಿ ಇಟ್ಕೆ ಫ್ಯಾಕ್ಟ್ರಿ ಇದಾವಲ್ಲಮ್ಮ, ಇಟ್ಕೆ ಫ್ಯಾಕ್ಟ್ರಿ ತಿರುಗಿದಾರೆ
ಅವಾಗ ಈ ತರ ಅಂತ ಹೇಳಿರಂತೆ, ಇದು ಯಾರಿಗೂ ಗೊತ್ತಿಲ್ದ ತರ ಪೂಜೆ ಮಾಡ್ತಿದ್ದೆ ಅಂತ.
ಸದ್ಯಕ್ಕ ಸ್ವಾಮಿ ಎದ್ದು ಬರ್ತಾನೆ, ನಂಗೆ ಕಾಣ್ತಾ ಇದ್ದಾನೆ ಎಲ್ಲರ ಕಣ್ಣಿಗೂ.
ಹ್ಞೂ.
ಉತ್ಪತ್ತಿ ಆಗಿದ್ದಾನೆ ಕಣಪ್ಪ ಪರಮೇಶ್ವರ. ಅದು ಅರ್ಥ ಮಾಡ್ಕೊಂಡು ಕಾಲು ತೊಳ್ಕೊಂಡು ಒಳಗೆ ಬಂದು ಅವನಿಗೆ ಪೂಜೆ ಮಾಡಿದ್ರು. ಎಲ್ಲರೂ ಮಾಡ್ಬೈದ್ರು ಪೂಜೆ, ಅವರು ಇವರು ಅಂತಲ್ಲ, ಅವ್ರ ಹೊರಗು ಜನ ಒಂದು ಬಿಟ್ಟ ಮೇಲೆ ಇನ್ನೆಲ್ಲರೂ ಮಾಡ್ಬೋದು.
ಮ್ಯಾಕ್ ಹೊರಗ್ಲಿಂದ ಬರ್ತಾರೆ, ಇಷ್ಟು ನೀರು ಹಾಕ್ಕೊಂಬಿಟ್ಟು ಮ್ಯಾಕೆ ಅಲ್ಲಿ ಜಗ್ಗೈತೆ.
ಈಗ ಅದು ಬೇರೆ ಅಮ್ಮನ ಹಬ್ಬ ಇಲ್ಲಿ ನಡೀತೈತೆ, ಮಿಸ್ ಆಗಿ ಯಾಕೆ
ಹಾಂ, ಬರಬಾರ್ದು, ಅದು ಅವ್ರು ಅನುಭವಿಸ್ತಾರೆ, ಹೇಳಿಲ್ಲ ಅಂದಿರ.
ಅಮ್ಮನ ಹಬ್ಬ ನಡೀತೈತಿ ಇಲ್ಲಿ ಹೋಗ್ಲಾಪುರದಾಗೆ,
ಎಲ್ಲ ಸುತ್ತಮುತ್ತ ನಡೀತಾ ಇದ್ದಾವೆ.
Heggere.
ಏನು ಅಂತವ ನಾವು ದುರಹಂಕಾರ ಮಾಡಬಾರ್ದು.
ನಿಮ್ದು ಯಾವ
ಬೆಂಗಳೂರು ಕಡಿಗೆರೆ ಬಂದಿದ್ದೀವಿ.
ಅಡುಗೆ ಗೊತ್ತಿರ?
ಹ್ಞೂ.
ಒಂದು ಶಾಲೆ ದೇವಸ್ಥಾನ.
ಈ ಕಡೆ ಹೋದರೆ Heggere, ಈ ಕಡೆ ಹೋದರೆ ನಮ್ಮೂರ್ಗೆ ಹೋಗುತ್ತೆ. ಓಬಳಾಪುರ, ಶ್ರೀ ಕ್ಷೇತ್ರ ಕಡವಿಗೆರೆ.
चाबी छोड़ो नीना, कौन सा भी उठा लिया ना.
ಹ್ಞೂ,
ಬಂದ್ಬಿಟ್ಟು
ಚೋಳರು ಕಾಲದ್ದು. ಹೌದು.
ಚೋಳರು ಮಾಡಿರೋದು.
ಹ್ಞೂ, ಈ ಸುತ್ತಮುತ್ತ ಯಾವುದೂ ಇಲ್ಲ ಆ ಥರ ದೇವಸ್ಥಾನ, ಎಲ್ಲ ಒಂಥರ.
ನಾನು ಅದೇ ಅನ್ಕೊಂಡೆ, ನೋಡಿದ ತಕ್ಷಣ ಈ ಕಡೆ ಸೈಡ್ ನಾವು ಬಂದೇ ಇಲ್ಲ ಬಿಡು, ಆ ಕಡೆಯಿಂದನೇ ಹೋಗಿದ್ದು.
ಹೌದು,
ಅದ್ ನೋಡಿದ ತಕ್ಷಣ ಹಿಂಗೆ ಅನ್ಸಿದ್ದು ನೋಡೋದ ಅದು ಅವರು ಅಲ್ಲಿದೆ.
ಡಿಫ್ರೆಂಟ್. ಆ ಕಂಬಗಳಲ್ಲಿರೋದು.
ಹಾ, ಆಮೇಲೆ ಮೇಲ್ಗಡೆ ನೋಡು, ಅದು ಚಕ್ರ,
ಹ್ಞೂ, ಹೌದು.
ಅದು ರೆಕಗ್ನೈಸ್ ಆಗಿದ ತಕ್ಷಣ ಸ್ವಲ್ಪ ಕ್ಲೀನ್ ಆಗಿ ಆಲ್ಟ್ರೇಷನ್.
ಹ್ಞೂ,
ಬಟ್ ಒಳಗಡೆ ಅವ್ರು ಇನ್ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಒಳಗಡೆನೂ ಬಿಡಲ್ಲ ಅನ್ಕೋ.
ಬಿಡಲ್ಲ ಒಳಗಡೆ. ಈಗೆಲ್ಲ ಬಿಡ್ತಾ ಇದ್ದಾರೆ, ಈ ಒಳಗಡೆ ಹೋಗಿ ಅಭಿಷೇಕ ಹಾಲು ಎಲ್ಲ ಮಾಡೋ ಥರ. ಇನ್ನು ಸ್ವಲ್ಪ ದಿವಸ ಹೋದ್ಮೇಲೆ ಅದಕ್ಕೆ ಅಂತಲೇ ಒಬ್ರು ಪೂಜಾರನ್ನಿಕ್ಕಿ ಎಲ್ಲ ಹಾಲು ಪ್ಯಾಕೆಟ್ ಇಲ್ಲೇ ಕೊಡೋ ಥರ ಮಾಡಿ ಅಭಿಷೇಕ ಮಾಡೋ ಥರ ಮಾಡಿಬಿಡ್ತಾರೆ.
ಹಾ ಹಾ, ಏನೋ ನಮ್ದು ಲಕ್ಕು, ನಾವು ಮೊದ್ಲು
ಸದ್ಯ ಅದು ಇನ್ನೂ ಇಂಪ್ರೂವ್ಮೆಂಟ್ ಆಗದಿರೋ ಮುಂಚೆನೇ ಹೋಗಿ ಹೋಗಿ ಕೈ ಮುಕ್ಕೊಂಬಂದ್ಬಿಟ್ರಿ ಒಳಗಡೆ ಎಲ್ಲ ಹೋಗಿ. ನೆಕ್ಸ್ಟ್ ಇನ್ನೊಂದು ಸತಿ ಬಂದಾಗ ಬಿಡ್ತಾರೋ ಇಲ್ವೋ ಅಲ್ಲಿ. ದೇವಸ್ಥಾನ ನೋಡಿದ್ವಿ.
ಗೋಪುರ ಇಂದ.
ಅಲ್ಲೊಬ್ಬರು ಇದ್ದಿದ್ದ ಅಜ್ಜಿ ಅದ್ರ ಬಗ್ಗೆ ಏನು ಹೇಳಿದ್ರು ಅಂದರೆ, ಅದು ರೆಕಾರ್ಡ್ ಆಗಿದೆ ಏನೋ ಗೊತ್ತಿಲ್ಲ, ನೋಡಬೇಕು. ಆದರೂ ಸ್ವಲ್ಪ ಹೇಳ್ತೀನಿ, ಜಾಸ್ತಿ ವೀಡಿಯೋಸು ಫೋಟೋಸು ತಕ್ಕೋಬೇಡಿ, ದೃಷ್ಟಿ ಕಮ್ಮಿ ಆಗೋಗುತ್ತೆ ಅದ್ರ ದೇವ್ರದ್ದು ಅಂತ ಏನೋ ಹೇಳಿದ್ರು. ಅತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ, ಜಾಸ್ತಿ ಅತಿಯಾಗಿ ಇದು ಮಾಡೋಕ್ಕೆ ಹೋಗ್ಬೇಡಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೆ. ಅವರು ಬೆಳಗ್ಗೆ ಬಂದಿದ್ದಂತೆ, ಇಲ್ಲೇ ಪಕ್ಕದೂರವ್ರಂತೆ. ಬೆಳಗ್ಗೆ ನಾಷ್ಟ ತಿಂಡಿ ಏನು ಮಾಡ್ದಿರ, ಕಾಫಿ ಟೀ ಕುಡಿದಿರ ಎದ್ದು ಸೀದಾ ಬಂದ್ಬಿಟ್ಟಿದ್ದಾರೆ, ಹೋಗಲೇಬೇಕು ಹೋಗಲೇಬೇಕು ಅಂತ ಅವರು. ಈಗ ನೋಡಿಕೊಂಡು ಹೋಗ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಚಾನೆಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೂ ನಮ್ಮ ಊರ ಸುತ್ತಮುತ್ತ ಇನ್ನೂ ಪ್ಲೇಸಸ್ ಇದೆ, ಅದೆಲ್ಲ ನಿಮಗೆ ಎಕ್ಸ್ಪ್ಲೋರ್ ಮಾಡ್ಬೇಕು, ನಾನು ತೋರಿಸ್ಬೇಕು. ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ಬಗ್ಗೆ ತೋರಿಸ್ಬೇಕು. ಅದ್ರ ಬಗ್ಗೆ ನಮಗೆ ನಮ್ಮ ತಂದೆಯವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಆ ದೇವಸ್ಥಾನದ ಬಗ್ಗೆ. ಆ ದೇವಸ್ಥಾನದ ಬಗ್ಗೆ ನಮ್ಮ ತಂದೆಯವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಅಲ್ಲಿರೋ ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಒಂದೊಂದು ಬೆಟ್ಟಕ್ಕೂ ಒಂದೊಂದು ಹೆಸರಿದೆ. ಆ ದೇವಸ್ಥಾನದ ಹತ್ರ ಕಾಡೊಳಗಿರೋ ದೇವಸ್ಥಾನ. ಮೊನ್ನೆ ರೀಸೆಂಟಾಗಿ ನಾನು ವೀಡಿಯೋ ನೋಡಿದ್ದೀರಿ ಅನಿಸುತ್ತೆ ಜಾತ್ರೆದು. ಆ ಜಾತ್ರೆದೆ ಆದರೂ ಹಿನ್ನೆಲೆ ತುಂಬ ನಿಗೂಢವಾಗಿದೆ, ಆ ಥರ ಇದೆ ಅದ್ರ ಬಗ್ಗೆ. ಅದನ್ನು ನಿಮಗೆ ಆದಷ್ಟು ಪ್ರಯತ್ನ ಪಡ್ತೀನಿ ತೋರ್ಸೋಕ್ಕೆ. ಅದೆಲ್ಲ ನಮ್ಮ ತಂದೆಯವ್ರಿಗೆ ಗೊತ್ತಿರುತ್ತೆ, ಅವ್ರ ಕೈಯಲ್ಲೇ ನಾನು ಮಾತಾಡಿಸಿ ಅದ್ರ ಬಗ್ಗೆ ತಿಳಿಸ್ತೀನಿ. ಅಲ್ಲೇನು ನಡೀತು, ಏನಾಗ್ತಿತ್ತು, ಫಸ್ಟ್ ಯಾವ ಥರ ಇತ್ತು ಅಂತ. ಮತ್ತು ನೀರು ಉದ್ಭವ ಆಗೋದು ಎಲ್ಲಿಂದ ಬರುತ್ತೆ, ನೀರು ಯಾವ ಕಡೆಯಿಂದ ಬರುತ್ತೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಆಮೇಲೆ ಬೆಟ್ಟದ ಮೇಲೆಲ್ಲ ಹೋಗಿ ಇದೇ ರೀತಿ ನಿಮಗೆ ವೀಡಿಯೋಸ್ನ ತೋರಿಸ್ತಾ ಇರ್ತೀನಿ, ನೋಡಿ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಒಬ್ಬ ಊರಲ್ಲಿದ್ದಾಗ ಅವರ ಸುತ್ತಮುತ್ತ ಪ್ರದೇಶ, ಸುತ್ತಮುತ್ತ ಜಾಗ, ಆ ದೇವಸ್ಥಾನಗಳು, ಅದ್ರ ಬಗ್ಗೆ ಇರುವ ಹಿನ್ನೆಲೆ, ಇತಿಹಾಸ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಕರ್ನಾಟಕದಲ್ಲಿ ಇದೇ ಥರ ತುಂಬ ತುಂಬ ಅಂದರೆ ತುಂಬ ದೇವಸ್ಥಾನಗಳು ನಿಗೂಢವಾಗಿದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಕ್ಯೂರಿಯಾಸಿಟಿ ತುಂಬ ಇರುತ್ತೆ. ಅದೇ ರೀತಿ ಈ ಥರ ವೀಡಿಯೋಸ್ನ ನಿಮಗೆ ಕೊಡ್ತಾ ಇರ್ತೀನಿ, ನೋಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ನೀವು ಸಪೋರ್ಟ್ ಮಾಡಿದಷ್ಟು ನಮಗೂ ಪ್ರೋತ್ಸಾಹ ಜಾಸ್ತಿಯಾಗಿ ನಮಗೂ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಜೋಶ್ ಬರುತ್ತೆ. ಆದ್ದರಿಂದ ಸ್ವಲ್ಪ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವೀಡಿಯೋದಲ್ಲಿ ಕಾಯ್ತಾಯಿರಿ.